ಬಟ್ ಇದರಿಂದ ಮನುಷ್ಯನಿಗೆ ಅಪಾಯ ಇಲ್ಲ ಸರ್ ಇದು.
ಅದೇ.
ಏ ಇಲ್ಲ ಇಲ್ಲ, ಅದಕ್ಕೆ ನಾವು ನೀನ್ ಕರೆದು.
ಅಪಾಯ ಇಲ್ಲ. ಇದೇನಂದ್ರೆ ಇದನ್ನ ಸೆಮಿ ವನವಾಸ ಅಂತ ಕರಿತೀವಿ, ಅಲ್ಪ ವಿಷಕಾರಿ ಅಂತ. ಏನಕ್ಕೆ ಆ ಥರ ಕರಿತೀವಿ ಅಂತಂದ್ರೆ ತನ್ನ ಆಹಾರ ಜೀವಿನ ಕೊಲ್ಲುವಷ್ಟು ವಿಷ ಮಾತ್ರ ಇರ್ತದೆ, ಮನುಷ್ಯನಿಗೆ ಅಪಾಯ ಮಾಡಲ್ಲ.
ಓ, ಹೌದಾ?
ಗರ್ಭವತಿ ಹೆಣ್ಣು ಹಾವು ಇದು, ಹೆಣ್ಣು ಹಸಿರು ಹಾವು. ಬಟ್ ಇದನ್ನ ಎಲ್ಲೂ ದೂರ ತಗೊಂಡು ಬಿಡ್ಲಿಕ್ಕಾಗಲ್ಲ, ಇಲ್ಲೇ ಆಸುಪಾಸಲ್ಲಿ ಎಲ್ಲರೂ ಬಿಡಬೇಕು. ಬಟ್ ನಿಮ್ಮಲ್ಲಿ ನಾವು ಓರಿಯೆಂಟಲ್ ಗಾರ್ಡನ್ ಲಿಸಾರ್ಡ್ ಅಂತ ಕರಿತೀವಿ, ಕನ್ನಡದಲ್ಲಿ ಓತಿಕೇತ ಅಂತ. ಅದನ್ನ ಹಿಡಿಲಿಕ್ಕೆ ಅಂತ ಬಂದು ಕೂತಿರುವಂಥದ್ದು ಇದು, ಇನ್ನೇನಿಲ್ಲ.
ಕಚ್ಚಲ್ಲ ನೋಡು,
ಆ ಕೈ ಮೇಲೆ ಗಮನ ಇಲ್ಲ ಅದಕ್ಕೆ, ಅರ್ಥ ಆಯ್ತಾ?
ಎಷ್ಟು ಚೆನ್ನಾಗಿ ನೀವು ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದೀರಲ್ಲ. ವಾ,
ಆಯ್ತು ಸುಮ್ಮನೆ, ಆಯ್ತು ಸುಮ್ಮನೆ.
ಮೇಲೆ ನೋಡುತ್ತೆ ತಲೆ.
ಟಚ್ ಮಾಡ್ತಾ ಇರೋದು ಅಷ್ಟೇ.
ಬರೀ ಸ್ಕ್ರೀನ್ ಹತ್ರ ಸಾಕಲ್ವಾ?
ಸ್ಕ್ರೀನ್ ಟಚ್ ಮಾಡೋದು ಸಾಕು.
700 ರೂಪಾಯಿ. ಮತ್ತೆ ಉಂಟಾ ನೋಡ, ಇನ್ನೊಂದ್ಸರಿ ಬರ್ಬೇಕು.
ಆಯ್ತಾ ತಿಂಡಿ?
700 ರೂಪಾಯಿ ಹಾಕಿ.
ಹಲೋ,
ಪ್ಲಂಬಿಂಗ್ ನಂಬರ್ ಕೊಡಿ.
ಅಂಗಡಿ ತೆಗ್ದಿಲ್ವಾ?
ಅವ್ರದ್ದು ಗೂಗಲ್ ಪೇ ಇಲ್ಲ.
ಅದಕ್ಕೆ ಬರಕ್ಕೆ ನೋಡಿದೆ, ಅದಕ್ಕೆ ಫೋನ್ ಮಾಡಿದೆ.
ನಿಮ್ಗೆ ಅಲ್ಲಿ ನೋಡಿ
ಎಲ್ಲೈತಾ?
ನೋಡಲ್ಲಿ ನೋಡಲ್ಲಿ, ಅಲ್ಲಿ ಅಲ್ಲಿ
ಹತ್ತಿ
ಇಲ್ಲಿ ಅವ್ರು ವಂಶ ಬಿಡು ಕಣ, ವಂಶಿನ್ ಬಿಡು.
ಅಲ್ಲಿ ಒಳಗಡೆ
ಎಲ್ಲಿ ಕಾಣಿಸ್ತು?
ಅದಲ್ಲಿ ಬಾಲ ಅದಲ್ಲಿ
ಬತ್ತಿನ ಕಣ.
ಹಾಂ,
ಬತ್ತಿನ ಅಲ್ಲಿಗ.
ಕಾಣಿಸ್ತಾ?
ಅದೇ ಒಂಥರ ಹಸಿರು ಬಾಲ.
ಕಾಣಿಸ್ ಕಾಣಿಸ್ಬಿಡಿ, ನೋಡಿದೆ
ಹಾಂ
ಹಾಂ, ಮೇಲೆ ಇಲ್ಲತ್ ನೋಡಿ, ಕ್ಲೀನಾಗಿ ಕಾಣುತ್ತೆ.
ನೋಡಿದೆ ನೋಡಿದೆ. ಇಲ್ಲಿ ಇಲ್ಲೇ ತಲೆ ಐತೆ ರೀ.
ಸರ್, ಇಲ್ಲೇ ಇದ್ದೀನಿ, ಬಂದೆ. ಸಿಕ್ತಲ್ವಾ? ಕಾಣಿಸ್ತಲ್ವಾ?
ಕಾಣಿಸ್ ಕಾಣಿಸ್ ಕಾಣಿಸ್. ಬಟ್ ಇದರಿಂದ ಮನುಷ್ಯನಿಗೆ ಅಪಾಯ ಇಲ್ಲ ಸರ್ ಇದು.
ಅದೇ
ಏ ಇಲ್ಲ ಇಲ್ಲ, ಅದಕ್ಕೆ ನಾವು ನೀನ್ ಕರೆದು.
ಅಪಾಯ ಇಲ್ಲ. ಇದೇನಂದ್ರೆ ಇದನ್ನ ಸೆಮಿ ವನವಾಸ ಅಂತ ಕರಿತೀವಿ, ಅಲ್ಪ ವಿಷಕಾರಿ ಅಂತ. ಏನಕ್ಕೆ ಆ ಥರ ಕರಿತೀವಿ ಅಂತಂದ್ರೆ ತನ್ನ ಆಹಾರ ಜೀವಿನ ಕೊಲ್ಲುವಷ್ಟು ವಿಷ ಮಾತ್ರ ಇರ್ತದೆ, ಮನುಷ್ಯನಿಗೆ ಅಪಾಯ ಮಾಡಲ್ಲ. ಬಟ್ ಇದರಿಂದ ಇನ್ನೊಂದಂದ್ರೆ ಕಣ್ ಕೀಳುತ್ತೆ ಅಂತ.
ಯಾರು ಹೇಳಿದ್ದು?
ಬಟ್ ಇದು ಕಣ್ ಕೀಳಲ್ಲ,
ಹೇಳಲ್ಲ ಅದು ಕಣ್ಣ.
ಕಣ್ಣ
ಕಣ್ ಕೀಳುತ್ತೆ ಅಂತ ಆವಾಗ್ನವ್ರು ಹೇಳ್ತಾರ.
ಹಾ, ಅವಾಗ್ನವ್ರು ಹೇಳೋದು ಏನು ಕೇಳಲ್ಲ ಅದು.
ಅದು ಹಿಂಗ್ ಬರುತ್ತಲ್ಲ, ಅದಕ್ಕೆ ಹಿಂಗೆ ಬರೋದು ಹತ್ತಿ.
ಆದ್ರೆ ಯಾಕಂದ್ರೆ ಇದು ಹೌದೌದು.
ಈಗ ನೋಡಿದ್ವಲ್ಲ,
ಅದೇ ಅದು.
ಇದು ಬೇಲಿ ಮೇಲೆ ವಾಸ ಮಾಡೋದ್ರಿಂದ ನಾವು ನೇರವಾಗಿ ಕಣ್ಣಿಂದ ನೋಡ್ತೀವಲ್ಲ, ಅವಾಗ ಏನಾದ್ರು ಅಟ್ಯಾಕ್ ಮಾಡಿದಾಗ ನಮ್ ಕಣ್ ಕಚ್ತದೆ ಅಂತ ಆ ಥರ ರೂಢಿ ಮಾಡ್ಕೊಂಬಿಟ್ಟವ್ರು ಜನ ಅಷ್ಟೇ.
ಅದಕ್ಕೆ ಕಣ್ತಾನೆ ಎದುರುಗಡೆ
ಬಟ್ ಇದು ಕಣ್ಣು ಕಚ್ಚಲ್ಲ, ಇದು ಜನಕ್ಕೇನು ಅಪಾಯನೂ ಮಾಡಲ್ಲ ಪಾಪ. ಬಹಳ ಅಪರೂಪದ ಜೀವಿ, ಅಳಿವಿನಂಚಲಿರುವಂಥ ಹಾವಿದು.
ಈ ತಲೆನೇ ಇಟ್ಕೊಳಕ್ಕೆ ಸರಿ, ನಿಮ್ಗೆ ಹಾಕ್ತೀನಿ 700 ರೂಪಾಯಿ.
ಟಚ್ ಮಾಡ್ತಾರೆ. ಬಾರ ಬಾರ.
ಹತ್ರ ಬಾ, ಹತ್ರ ಬಾ.
ಇದಕ್ಕೇನು ಡಬ್ಬನೇ ತಂದಿಲ್ಲ?
ಇಲ್ಲ ಇಲ್ಲ, ಬ್ಯಾಗಲ್ಲಿ ಐತೆ ಎಲ್ಲ.
ಅಲ್ಲ, ಇದು ಡಬ್ಬ ಬೇಡವಾ?
ಡಬ್ಬ ಏನು ಬೇಡ, ಬ್ಯಾಗಲ್ಲಿ ಹಾಕ್ತೀನಿ ಇದನ್ನು. ಬಟ್ ಕನ್ಸೀವ್ ಆಗೈತೆ ಹಾವು ಇದು. ಫೀಮೇಲ್ ಅಂದರೆ ಹೆಣ್ಣಾವು, ಗರ್ಭವತಿ ಹೆಣ್ಣು ಹಾವು ಇದು, ಹೆಣ್ಣು ಹಸಿರು ಹಾವು.
ಅಂದರೆ ಓ ಹೌದಾ?
ಬಟ್ ಇದನ್ನ ಎಲ್ಲೂ ದೂರ ತಗೊಂಡು ಬಿಡ್ಲಿಕ್ಕಾಗಲ್ಲ, ಇಲ್ಲೇ ಆಸುಪಾಸಲ್ಲಿ ಎಲ್ಲರೂ ಬಿಡಬೇಕು. ಯಾಕಂದ್ರೆ ಇಲ್ಲೇ ಹುಟ್ಟು ಬೆಳೆದಂಥ ಹಾವು, ಈ ಸಂಗಾತಿನ ಜೊತೆಲೇ ಇರ್ತವೆ ಇವೆಲ್ಲ. ಪಾಪ ಅಪರೂಪ ಜೀವಿ, ಇದನ್ನ ತಗೊಂಡು ದೂರ ಬಿಟ್ಟರೆ ಬದುಕೋದಿಲ್ಲ ಇವು.
ಹೌದಾ? ಯಾಕೆ ಎಲ್ಲಿ ಬಿಡ್ಬೇಕು ಇವಾಗ?
ಸರ್ವೆ ಆಗಲ್ಲ ಮೇಡಮ್ ಇದು. ಇದು ಅಲ್ಲಲ್ಲ ಅನ್ನೋದೊಂದು ಬದುಕಿರ್ತವೆ ಅಷ್ಟೇ ಪಾಪ. ತುಂಬ ಅಳಿವಿನಂಚಿಲಿರುವಂಥ ಹಾವಿದು.
ಹಾಂ
ಇಂಗ್ಲೀಷಲ್ಲಿ ಗ್ರೀನ್ ವೈನ್ ಸ್ನೇಕ್ ಅಂತ ಕರಿತೀವಿ ಇದನ್ನು. ಕನ್ನಡದಲ್ಲಿ ಹಸಿರು ಬಳ್ಳಿ ಹಾವು, ಹಸಿರು ಬಳ್ಳಿ ಹಾವು ಮತ್ತು ಹಸಿರು ಹಾವು ಅಂತ ಕರೆಯುವಂಥದ್ದು. ಸುಮ್ಮನೆ ಆ ಥರ ಎದುರಿಸ್ತದೆ ಅಷ್ಟೇ, ಬಿಟ್ಟು ಬಿಡಲಿ ಅನ್ನೋ ಬೈಕೆ ತನ್ನ ಬೈಕೆ ಆ ಥರ ಎದುರಿಸ್ತದೆ.
ಹಾಂ ಹಾಂ ಹ್ಞೂ. ಬಾಯಿ ನೋಡ್ಲ ಹತ್ರ.
ತುಂಬ ಸಾಧು ಜೀವಿ ಪಾಪ. ಟಚ್ ಮಾಡ್ತಾರೆ ಎಲ್ಲ ಬ್ಲರ್ನಾಗೋಯ್ತಾ. ಆಯಿತಾ, ಹಾಕ್ಬಿಡ್ಲಾ? ಆಯ್ತು ಬಾಬಾ, ಬಾ ಅಂದಿ.
ಹ್ಞೂ, ಕಚ್ಚಿಸ್ಕೋಬೇಡಿ.
ಇಲ್ಲ ಇಲ್ಲ, ಸುಮ್ಮನೆ ಹೆದರ್ಸೋದಷ್ಟೇ ಅದು.
ನಿಜ?
ಹೌದು,
ಓ
ಬಿಡ್ಲಿ ಅನ್ನೋ ಒಂದು ಕಾರಣಕ್ಕೆ ಎದುರಿಸ್ತವೆ.
ಹಾಂ
ಬಟ್ ನಿಮ್ಮಲ್ಲಿ ನಾವು ಓರಿಯೆಂಟಲ್ ಗಾರ್ಡನ್ ಲಿಸಾರ್ಡ್ ಅಂತ ಕರಿತೀವಿ, ಕನ್ನಡದಲ್ಲಿ ಓತಿಕೇತ ಅಂತ. ಅದನ್ನ ಹಿಡಿಲಿಕ್ಕೆ ಅಂತ ಬಂದು ಕೂತಿರುವಂಥದ್ದು ಇದು, ಇನ್ನೇನಿಲ್ಲ.
ಹ್ಞೂ, ಕರೆಕ್ಟ್ ನೋಡಿ ನೀವು ಹೇಳೋದು. ಆ ಕೈಗೂ ಕಚ್ಚುತ್ತಾ ಇಲ್ಲ.
ಇಲ್ಲ, ಅದಕ್ಕೆ ಕೈ ಮೇಲೆ ಗಮನ ಇಲ್ಲ, ಅದು ಕಾನ್ಸಂಟ್ರೇಷನ್ ಎಲ್ಲ ನನ್ನ ತಲೆ ಮೇಲಿದೆ.
ಹ್ಞೂ, ಅದಕ್ಕೆ ನೋಡ್ತಾ ಇರೋದು ಎಲ್ಲಿಗೆ? ಹೌದಾ?
ಅದಕ್ಕೆ ಬೆರಳು ಗೊತ್ತಾಗ್ತಾ ಇಲ್ಲ ಅದಕ್ಕೆ ಕೈ ಯಾವುದು. ನೋಡಿ, ಇದನ್ನ ಏನೋ ವೈಬ್ರೇಟ್ ಮಾಡಿದ್ರೆ ಈ ಕಡೆ ನೋಡುತ್ತೆ ನೋಡಿ. ಈಗ ಎಲ್ಲಿ ನಾವು ಕಾನ್ಸಂಟ್ರೇಷನ್ ಚೇಂಜ್ ಮಾಡ್ತೀವಿ ಆ ಕಡೆ ತಿರುಗತ್ತಷ್ಟೇ.
ನಿಮ್ಮ ಕೈ ಕೊಟ್ಟರು ಕಚ್ಚಲ್ಲ ನೋಡು.
ಆ ಕೈ ಮೇಲೆ ಗಮನ ಇಲ್ಲ ಅದಕ್ಕೆ, ಅರ್ಥ ಆಯ್ತಾ?
ಎಷ್ಟು ಚೆನ್ನಾಗಿ ನೀವು ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡಿದ್ದೀರಲ್ಲ. ವಾ, ಹ್ಞೂ, ಮೇಲೆ ನೋಡುತ್ತೆ, ತಲೆನೇ ನೋಡೋದದು, ಕೈ ಹೊಡಿಯಲ್ಲ ಅದು.
ಆಯ್ತು ಸುಮ್ಮನೆ, ಆಯ್ತು ಸುಮ್ಮನೆ. ಹೌದು,
ಪಾಪ. ತಲೆ ಹಿಂಗೆ ತಟ್ಟಿ ಹೋಗ್ಲಿ ಅಂತ
ಆಯ್ತು ಸುಮ್ಮನೆ.
ನೋಡಿ, ಹೆಂಗೆ ತಲೆ ನೋಡುತ್ತಲ್ಲ, ಅದಕ್ಕೆ ಜನ ಹಂಗೆ ಹೇಳೋದು. ಯಾರು ಹಿಡ್ದಿದಾರೋ ಅವ್ರನ್ನೇ ನೋಡೋದು ನೋಡಿ.
ಹತ್ರ ಬಾ, ಇನ್ನೊಂದು ಸ್ವಲ್ಪ ಹತ್ರ ಬಾ.
ಬೇರೆ ಬಿಟ್ಟರೆ ಡೈರೆಕ್ಟಾಗಿ ಹೋಗುತ್ತೆ, ಇಲ್ಲಿಗೆ ಹೋಯ್ತಾ ಇಲ್ಲ. ಹಸಿರು ಬೇಲಿ ಕಂಡ್ರೆ ಬೇಗ ನುಗ್ಗು. ಬೇರೆ ಯಾವಾಗಲಾದ್ರೆ ಹೋಗ್ಬಿಡ್ತವೆ ಬ್ಯಾಗ್ ಒಳಗಡೆ, ಇದು ಹೋಗಲ್ಲ, ಯಾಕಂದ್ರೆ ಹಸಿರು ಇರಲ್ವಲ್ಲ ಅದು, ಆ ಕಾರಣಕ್ಕೆ.
ಹ್ಞೂ ಹ್ಞೂ ಬ್ಯಾಗ್ ದಬ್ಬಾಕ್ಬಿಡಿ ಅದಕ್ಕೆ. ಹಾಕಿ ದಬ್ಬಾಕ್ಬಿಡಿ. ಹಸ್ರಿಲ್ವಲ್ಲ ಅದಕ್ಕೆ.
ಹಸಿರು ಇಲ್ವಲ್ಲ, ಹಸಿರಾದ್ರೆ ಇಲ್ಲ ಅಕ್ಕಪಕ್ಕ ಬೇಲಿ ಇಲ್ಲಾರ ಆಯ್ತಾ?
ಈಗ ಬೇಲಿಗೆ ಬಿಟ್ಬಿಡ್ತೀರಾ?
ಹೌದು.
ಅಬ್ಬಾ, ಅಲ್ಲೆಲ್ಲ ಹೋಗಿ ತೆಂಗಿನ ತೋಟಕ್ಕೆ ಬಿಡಿ.
ಎಲ್ಲಿ ತೆಂಗಿನ?
ಎಲ್ಲಾರ್ದು ಇದೆಯಲ್ಲ.
ಹೌದಾ?
ಹ್ಞೂ, ಯಾರೂ ಇಲ್ದಿರ.
ಅಲ್ಲಿ ರಾಸಾಯನಿಕ ಗೊಬ್ಬರ ಸಿಂಪಡಣೆ ಮಾಡಬಾರ್ದು, ಆ ಥರ ಜಾಗದಲ್ಲಿ ಬಿಡಬೇಕು ಇದನ್ನು.
ಹಾಂ, ಹ್ಞೂ,
ರಾಸಾಯನಿಕ ಗೊಬ್ಬರಗಳನ್ನು ಸಿಂಪಡಣೆ ಮಾಡಬಾರ್ದು, ಆ ಭಾಗದಲ್ಲಿ ಇದನ್ನು ಬಿಡಬೇಕು.
ಹಾಂ, ಸತ್ತೋಗುತ್ತಾ? ಓಕೆ ಓಕೆ,
ಬಿಟ್ಟಾಗ ಏನಾಗ್ತದೆ, ಇದು ಬದುಕುಳಿತದೆ.
ನಾನು
ಇಲ್ಲಾಂದ್ರೆ ಆ ಒಂದು ಕೆಮಿಕಲ್ಗೆ ಸತ್ತೋಗ್ಬಿಡ್ತದೆ ಪಾಪ.
ಸತ್ತೋಗುತ್ತಾ?
ಬಾರ ಬಾರ.
ಹಾಂ, ಚಾಂಪೂರೇ ಒಂದು ವಿಚಾರಕ್ಕೆ ಸೈನ್ ಹಾಕ್ಬಿಡಿ.
ಓಕೆ, ಹಾಕ್ಕೊಡ್ತೀನಿ.
ಹಾಂ ಹ್ಞೂ. ಆಮೇಲೆ ನಿಮ್ಮದು ಹೆಸ್ರಿಗೇನೆ ಮಾಡ್ಬಿಡ್ಲಾ ಫೋನು?
ಏನು ಏನು ಮೇಡಮ್? ಇವಾಗ ರಕ್ಷಣೆ ಮಾಡಿದಂಥ ಹಾವು ಇದೇ ಭಾಗದಲ್ಲಿ ರಕ್ಷಣೆ ಮಾಡಿದ್ದು. ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಅಂತರದಲ್ಲೇ ಹಾವನ್ನ ಬಿಡ್ತಾ ಇದ್ದೀನಿ. ಇದು ಈ ಜಾಗನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಬಿಡೋಣ ಬನ್ನಿ ಇವಾಗ ಹಾವನ್ನ. ಹೇಳಗಂಟ. ಹಾಂ.